Hello, good evening. ನನ್ನ ಡೇ ಅಲ್ಲಿ ಕಾಫಿ ಟೈಮ್ ನಾನು ರಿಲ್ಯಾಕ್ಸ್ ಆಗೋ time. So just coffee snap ಹಾಕ್ಬಿಟ್ಟು ಒಂದು ಹಾಡು ಹಾಕ್ಬಿಟ್ಟು ಅದನ್ನು ಕಾಫಿ ಟೈಮ್ನ ಹಾಗೆ ಮುಗಿಸೋ ಬದಲು ಅಟ್ಲೀಸ್ಟ್ ನನ್ನ ಮೆಮೊರೀಸ್ ಏನಾದ್ರು ಇರ್ಬೋದು, ನನ್ನ ಲೈಫಲ್ಲಿ ನಡೆದಿರೋದು ಬೇರೆ ಯಾವುದೋ ಒಂದು ಸಿಚುವೇಶನ್ ಇರ್ಬೋದು, ಇಲ್ಲ ಯಾವ್ದಾದ್ರು ಸ್ಟೋರೀಸ್ ನನಗೆ ಗೊತ್ತಿರೋ ಸ್ಟೋರೀಸ್ ಇರ್ಬೋದು, ನಾನು ಆವಾಗ ಓದಿದ್ದು, ಇದನ್ನೇನಾದರೂ ಹೇಳಿದರೆ ಸ್ವಲ್ಪ ಆ ಟೈಮ್ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಂದ್ಕೋತೀನಿ. ಆ್ಯಕ್ಚುಲಿ ನನಗೆ ಬರೆಯೋಕ್ಕೆ ಯಾವಾಗಿಂದ ಇಂಟ್ರೆಸ್ಟ್ ಬಂತು ಅಂದರೆ, ನಾನು ಫಸ್ಟ್ ಕವನ ಬರೆದಿದ್ದು 8th ಸ್ಟ್ಯಾಂಡರ್ಡಲ್ಲಿ. ನಮ್ಮ ಟೀಚರ್ ಒಬ್ಬರಿದ್ದರು, ಕನ್ನಡ ಟೀಚರ್, MGV ಅಂತ. ಅವರು ನನಗೆ ಕನ್ನಡ ಟೀಚರ್ ಅಲ್ಲದೆ ನಮ್ಮ ಅಪ್ಪನಿಗೂ ಕೂಡ ಅವರೇ ಆಗಿದ್ದರು. ಸೇಮ್ ಸ್ಕೂಲಲ್ಲಿ ನಾನು ಓದಿದ್ದು, ನಮ್ಮಪ್ಪ ಓದಿದ ಸ್ಕೂಲಲ್ಲೇ ಅವರು ಕನ್ನಡ ಟೀಚರ್ ಅವರೇ, ನನಗೂ ಅವರೇ. ಬಟ್ ನನ್ನ ಜೊತೆ ಅವರು ಅಂದರೆ ನನಗೆ ಟೀಚ್ ಮಾಡಿದವ್ರು 1 ಇಯರ್ ಅಷ್ಟೇ, ಅದಾದಮೇಲೆ ಅವರು ರಿಟೈರ್ಡ್ ಆಗೋಯಿತು. ಅವರಿಂದ ನನಗೆ ಕನ್ನಡ ತುಂಬ ಇಂಟ್ರೆಸ್ಟ್ ಬಂದುಬಿಡ್ತು. ಕನ್ನಡ ಆಗಿರ್ಬೋದು, ಕನ್ನಡ ಗ್ರಾಮರ್ ಬಗ್ಗೆ ಆಗಿರ್ಬೋದು, ಇಲ್ಲ ಏನಾದ್ರು ಬರೀಬೇಕು ಅನ್ನೋ ಉತ್ಸಾಹ ಆಗಿರ್ಬೋದು, ಎಲ್ಲ ಅವರಿಂದನೇ ಜಾಸ್ತಿ ಆಗಿದ್ದು. ಹೇಗೆ ಅಂದರೆ, ಲೈಕ್ ಈಗ ಅವರು ಹೇಗೆ ಟೀಚ್ ಮಾಡ್ತಿದ್ರು ಅಂತಂದರೆ, ಈಗ ಒಂದು ಚಾಪ್ಟರಲ್ಲಿ ಫಸ್ಟ್ ಸೆಂಟೆನ್ಸ್ ಬಂದು ರಾಮನು ಕಾಡಿಗೆ ಹೋದನು. ಇವಾಗ ಅವರು ಸ್ಟಾರ್ಟಿಂಗ್ ಓದ್ತಾ ಇರ್ತಾರೆ, ಫಸ್ಟ್ ಸೆಂಟೆನ್ಸ್ ಬಂದು ಇದಾಗಿರುತ್ತೆ ಅಂತಂದರೆ ಅವ್ರು ಹೇಗೆ ಹೇಳ್ತಾ ಇದ್ದಾರೆ, ರಾಮನು, ರಾಮ ನಾಮಪದ ಹೆಸರು, ಒಬ್ಬ ಮನುಷ್ಯನ ಹೆಸರು ರಾಮನು ಬರುತ್ತೆ. ರಾಮನು ಅಂದರೆ ರಾಮ ಪ್ಲಸ್ ಉ, ಉ ಅಂದರೆ ಆ ಪ್ರಥಮ ವಿಭಕ್ತಿ ಪ್ರತ್ಯಯ, ಉ ಅನ್ನು ಇಂದ ಈ ಥರ ಬರುತ್ತಲ್ಲ, ಸೊ ಪ್ರಥಮ ವಿಭಕ್ತಿ ಪ್ರತ್ಯಯ. ಕಾಡು, ಕಾಡಿಗೆ ಸಮಾನಾರ್ಥಕ ಪದಗಳು ಅಡವಿ, ಅರಣ್ಯ, ಕಾನನ, ಈ ಥರ. ನೆಕ್ಸ್ಟ್ ಹೋದನು, ರಾಮನು ಕಾಡಿಗೆ ಹೋದನು. ಹೋದನು ಅಂದರೆ ಹೋಗಾಗಿದೆ, ಸೊ ಅದು ಭೂತಕಾಲ. ಹೀಗೆ ಒಂದು ಸೆಂಟೆನ್ಸಲ್ಲಿ ಎಷ್ಟು ಗ್ರಾಮರ್ ಪಾಯಿಂಟ್ ಬರುತ್ತೋ ಅದನ್ನು ಆವಾಗಲೇ ಗ್ರಾಮರ್ ಬುಕ್ಕಲ್ಲಿ ಬರ್ಕೊಬಿಡ್ಬೇಕು. ಈ ಥರ ಅವ್ರು ನಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ಒಂದೊಂದು ಸೆಂಟೆನ್ಸಲ್ಲಿ ಅವ್ರು ಹೇಳ್ಕೊಡ್ಬೇಕಾದ್ರೆ ನೆಕ್ಸ್ಟ್ ಸೆಂಟೆನ್ಸಲ್ಲಿ ಓಕೆ ಇದರಲ್ಲಿ ಏನು ಗ್ರಾಮರ್ ಇದೆ ನಾನೇ ಹುಡ್ಕೊಂಬಿಡ್ತಿದ್ದೆ. ನಾನಂತಲ್ಲ, ಅಲ್ಲಿರೋ ಎಲ್ಲ ಸ್ಟೂಡೆಂಟ್ಸ್ಗೂ ಇಂಟ್ರೆಸ್ಟ್ ಬಂದುಬಿಡ್ತಿತ್ತು. ಅಂದರೆ ಅದೊಂಥರ ಕ್ರಿಯೇಟಿವ್ ಆಗಿರ್ತಿತ್ತು. ಆಗಿನ ಟೀಚಿಂಗೇ ಬೇರೆ. ಇವಾಗ ಆ ಥರ ಯಾರೂ ಮಾಡೋದೇ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ನಾನು ರೀಸೆಂಟಾಗಿ ಡಿಗ್ರಿ ಓದಿದಾಗ ಆ ಥರ ಲೆಕ್ಚರರ್ಸ್ ಟೀಚ್ ಮಾಡಿದ್ರು. ನಾನು ಯಾರನ್ನೂ ಡಿಗ್ರೇಡ್ ಮಾಡಬೇಕು ಇಲ್ಲ ಅವ್ರು ಆಗಿಲ್ಲ ಅಂತ ಹೇಳ್ತಿಲ್ಲ, ಬಟ್ ಅಷ್ಟೊಂದು ಡೀಟೇಲಾಗಿ ನಮಗೆ ಡಿಗ್ರೀಲೂ ಕೂಡ ಗ್ರಾಮರ್ ಇರೋಲ್ಲ. In case maybe Kannada literature ಈ ಥರ ಏನಾದ್ರು ತಗೊಂಡ್ರೆ ಇರ್ಬೋದೇನೋ, ಬಟ್ ನಾನು ತೊಗೊಂಡಿದ್ದು BCA, ಇಲ್ಲಿ ಇರಲಿಲ್ಲ. ಮತ್ತು ಇವಾಗ ಸ್ಕೂಲ್ ಸ್ಟೂಡೆಂಟ್ಸ್ಗೆಲ್ಲ ನೋಡಿದಾಗ ಅವ್ರಿಗೆ ಕನ್ನಡ ಮಾತಾಡೋಕ್ಕೂ ಬರಲ್ಲ, ಓದೋಕ್ಕೂ ಬರಲ್ಲ. ಎಕ್ಸಾಮಲ್ಲಿ ಎಷ್ಟೋ ಜನ ಕನ್ನಡದಲ್ಲಿ ಫೇಲ್ ಆಗಿರ್ತಾರೆ. ಹೀಗೆ ನಾನು ಫಸ್ಟು ಕನ್ನಡ ಕ್ಲಾಸಲ್ಲಿ ಒಂದು ಪೊಯಮ್ ಬರೆದಿದ್ದೆ. ಸರ್ಗೆ ತೋರಿಸಿದ್ದೆ. ಅವರು ನೀನೇ ಬರ್ದಿದ್ದ ಅಂದರು. ನಾನೇ ಬರೆದೆ ಸರ್ ಅಂದೆ. ಸರಿ, ಒಂದು ನಿಮಿಷ, ಈಗ ಇಲ್ಲಿನ ಲೋಕಲ್ ಪೇಪರ್ಸ್ಗೆ ನಮ್ಮ ಸ್ಟೂಡೆಂಟ್ಸ್ದು ಕವನ ಎಲ್ಲ ಕಳಿಸ್ತೀನಿ. ನಂಗೆ ಗೊತ್ತಿಲ್ಲ ನಿನ್ನ ಕವನ ಸೆಲೆಕ್ಟ್ ಆಗುತ್ತೋ ಇಲ್ವೋ, ನನ್ನ ಪ್ರಕಾರ ಇದು ತುಂಬ ಚೆನ್ನಾಗಿದೆ, ನಿನ್ನ ಕವನ ಏನಾದರೂ ಸೆಲೆಕ್ಟ್ ಆದರೆ ನಿನ್ನ ಅದೃಷ್ಟ. ಯಾಕಂದರೆ ಇದೇ ಥರ ನಮ್ಮೂರಲ್ಲಿರೋ ಸುಮಾರು ಜನ ಕವನಗಳನ್ನ ಬರೆದು ಕಳಿಸ್ತಾರೆ, ಅಷ್ಟರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ ಯಾವ್ದು ಚೆನ್ನಾಗಿದೆಯೋ ಅದನ್ನು ಪ್ರಿಂಟ್ ಹಾಕಿಸ್ತಾರೆ. ನಿನ್ಗೆ ಅದೃಷ್ಟ ಇದ್ದರೆ ಈ ಸ್ಯಾಟರ್ಡೆ ಆರ್ ಸಂಡೇ ನಿನ್ನ ಕವನ ಅದು ಪಬ್ಲಿಷ್ ಆಗಬಹುದು ಅಂತ ಹೇಳಿ ಕಳಿಸಿದ್ರು. ನಾನು ನೆಕ್ಸ್ಟ್ ಸ್ಯಾಟರ್ಡೆ ಸಂಡೇ ಯಾವಾಗ ಆಗುತ್ತೋ ಅಂತ ವೆಯ್ಟ್ ಮಾಡ್ತಿದ್ದೆ. ಸ್ಯಾಟರ್ಡೆ ಸಂಡೇ ಬಂತು. ಆ ಪೇಪರ್ ನಮ್ಮ ಮನೇಲಿ ಹಾಕ್ಸ್ತಾ ಇರಲಿಲ್ಲ. ನಾನು ಹೋಗಿ ಅಂಗಡೀಲಿ ತೊಗೊಂಡೆ. 50 ಪೈಸಾ ಏನೋ ಇತ್ತು ಆವಾಗ. ನನ್ನ ಕವನ ಪ್ರಿಂಟ್ ಆಗಿತ್ತು. ನಾನು ಬರೆದಿರೋದೇ ಫಸ್ಟ್ ಕವನ. ಫಸ್ಟ್ ಕವನ ಪ್ರಿಂಟ್ ಆಗಿತ್ತು. ಎಷ್ಟು ಖುಷಿ ಆಗೋಯ್ತು ಅಂದರೆ, ನಮ್ಮ ಹಳ್ಳಿ ಎಲ್ಲರೂ ಎಲ್ರಿಗೂ ಗೊತ್ತಿರ್ತಾರೆ. ಸೊ ಪ್ರತಿ ಒಂದು ಮನೆಗೂ ಹೋದೆ. ಹೋಗ್ಬಿಟ್ಟು, ಆಂಟಿ ನನ್ನ ಕವನ ಪಬ್ಲಿಷ್ ಆಗಿದೆ ನ್ಯೂಸ್ ಪೇಪರಲ್ಲಿ. ಮಾವ, ಚಿಕ್ಕಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ದೊಡ್ಡಮ್ಮ, ಅಣ್ಣ, ಅಕ್ಕ, ಹೀಗೆ ಪ್ರತಿಯೊಬ್ಬರಿಗೂ ತೊಗೊಂಡೋಗಿ ತೋರಿಸ್ದೆ. ಅದು ಇವಾಗಲೂ ನಂಗೆ ದೊಡ್ಡ ವಿಷಯನೇ. ಯಾಕಂದರೆ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ಅದು ಪಬ್ಲಿಷ್ ಕೂಡ ಆಯಿತು. ಆ್ಯಂಡ್ ಎಲ್ಲರೂ ಕಾಂಪ್ಲಿಮೆಂಟ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನನಗೆ ಆವಾಗ ಬರೆಯೋದ್ರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಓಕೆ, ಬರೆಯೋದು ಒಳ್ಳೆಯದು, ಎಲ್ರಿಗೂ ಇಷ್ಟ ಆಗುತ್ತೆ, ಎಲ್ಲರೂ ನನ್ನ ನೋಡೋ ರೀತಿ ಬದಲಾಗುತ್ತೆ.